ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಿದ್ದಂತವರಿಗೆ ಎರಡು ಹೊಸ ರೂಲ್ಸ್ಗಳು ರಾತ್ರೋರಾತ್ರಿ ಜಾರಿಗೆ ಬಂದಿವೆ. ಹೌದು ಸ್ನೇಹಿತರೆ, ನಿಮಗೇನಾದ್ರೂ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಬಂದಿಲ್ಲ ಅಂದ್ರೆ ಆರನೇ ಕಂತಿನ ಹಣ ಆಗಿರ್ಬೋದು, ಎರಡನೇ ಕಂತಿನ ಹಣ ಆಗಿರ್ಬೋದು, ಮೂರನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತಿನ ಹಣ ಆಗಿರ್ಬೋದು, ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂದ್ರೆ ಈ ಒಂದು ಹೊಸ ರೂಲ್ಸ್ ಅನ್ನ ನೋಡ್ಲೇಬೇಕು. ಯಾಕಂದ್ರೆ ನಿಮಗಿಲ್ಲಂದ್ರೆ ಹಣ ಬರಲ್ಲ. ಸ್ನೇಹಿತರೆ, ಆ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ರಾತ್ರೋರಾತ್ರಿಗೆ ಒಂದು ಜಾರಿಗೆ ತಂದಿರುವಂತ ಒಂದು ಎರಡು ಹೊಸ ರೂಲ್ಸ್ಗಳು. ಯಾಕಂದ್ರೆ ರಾಜ್ಯ ಸರ್ಕಾರ ಹೊರಡಿಸಿರುವಂತ ಆದೇಶದ ಮೇರೆಗೆ ಈ ಒಂದು ಎರಡು ಹೊಸ ರೂಲ್ಸ್ ಗಳನ್ನ ಜಾರಿಗೆ ತರಲಾಗಿದೆ. ಸ್ನೇಹಿತರೆ, ಈ ಒಂದು ಎರಡು ಹೊಸ ರೂಲ್ಸ್ ಗಳ ಬಗ್ಗೆ ನೀವು ತಿಳ್ಕೊಂಡಿಲ್ಲ ಅಂದ್ರೆ ನಿಮಗೆ ಹಣ ಏನು ಆ ಏಳನೇ ಕಂತಿನ ಹಣ ಆಗಿರ್ಬೋದು ಅಥವಾ ಈ ಒಂದು ಆರನೇ ಕಂತಿನ ಹಣ ಆಗಿರ್ಬೋದು, ನಿಮಗೆ ಬರೋಕೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಬಹಳಷ್ಟು ಮಂದಿ ಕೇಳ್ತಾ ಇರ್ತಾರೆ, ಸರ್ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇನ್ನೂ ಬಂದಿಲ್ಲ ನಮಗೆ. ಯಾಕಂದ್ರೆ ಕೇವಲ ನಿಮಗೆ ಗೊತ್ತಿರುವ ಹಾಗೆ ಕೇವಲ ಒಂದು ಮೂವತ್ತು ಪರ್ಸೆಂಟ್ ಜನಗಳಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಬಂದಿರೋದು. ಎಪ್ಪತ್ತು ಪರ್ಸೆಂಟ್ ಜನಗಳಿಗೆ ಇನ್ನೂ ಆರನೇ ಕಂತಿನ ಹಣ ಬಂದಿಲ್ಲ. ಅದು ಹೋಗ್ಲಿ, ಜೊತೆಗೆ ನಾಲ್ಕನೇ ಕಂತಿನ ಹಣ, ಐದನೇ ಕಂತಿನ ಹಣ ಬಂದಿಲ್ಲ. ಸೊ ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಈಗ ರಾಜ್ಯ ಸರ್ಕಾರ ಮಾಡ್ತಿರುವಂತ ಹೊಸ ಹೊಸ ರೂಲ್ಸ್ಗಳು. ಹೌದು ಸ್ನೇಹಿತರೆ, ಯಾಕಪ್ಪ ಅಂದ್ರೆ ರೂಲ್ಸ್ ಪ್ರಕಾರನೇ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಅದೇ ಪ್ರಕಾರ ಈಗ ಹಣ ಪೆಂಡಿಂಗ್ ಇರೋದಕ್ಕೆ ಅಥವಾ ನಿಮ್ಗೆ ಹಣ ಬಾರ್ದನೆ ಇರೋದಕ್ಕೆ ಈ ಒಂದು ಹೊಸ ರೂಲ್ಸ್ ಗಳೇ ಕಾರಣ ಆಗುತ್ತೆ. ಹಾಗಾದ್ರೆ ಬನ್ನಿ, ಏನು ಇದೀಗ ಬಂದಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಎರಡು ಹೊಸ ರೂಲ್ಸ್ ಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಈ ಒಂದು ಹೊಸ ರೂಲ್ಸ್ ಗಳ ಬಗ್ಗೆ ನೀವು ತಿಳ್ಕೊಂಡಿದ್ರೆ ನಿಮಗೆ ಆರನೇ ಕಂತಿನ ಹಣ, ಏಳನೇ ಕಂತಿನ ಹಣ ಮತ್ತೆ ಪೆಂಡಿಂಗ್ ಇರುವಂತಹ ಹಣವನ್ನ ಕೂಡ ನಿಮ್ಗೆ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ. ಕಂಪ್ಲೀಟ್ ಆದಂತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡುವಂತವ್ರಿಗೆ ಒಂದು ರಿಕ್ವೆಸ್ಟ್, ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಮತ್ತೆ ವಿಡಿಯೋನ ಪ್ರತಿಯೊಬ್ರು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಪೋರ್ಟ್ ಅನ್ನ ಮಾಡಿ. ಹೌದು ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇದೀಗ ಒಂದು ಜಾರಿಗೆ ತಂದಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಹೊಸ ಎರಡು ರೂಲ್ಸ್ ಗಳನ್ನ ಬಿಡುಗಡೆ ಮಾಡಿರುವಂತದ್ದು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು ಇದು ಯಾಕೆ ಈ ರೀತಿಯಾಗಿ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿಗೆ ಮಾಡ್ತಾ ಇದಾರೆ ಅಂದ್ರೆ ಕೇವಲ ಬಡವರಿಗೆ ಮಾತ್ರ, ಬಡತನ ರೇಖೆಗಿಂತ ಕೆಳಗಡೆ ಇರುವಂತವರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಹಣ ಸೇರ್ಬೇಕು ಅನ್ನೋ ಒಂದು ಕೆಲವೊಂದು ಉದ್ದೇಶಗಳ ಮೇರೆಗೆ ಈ ಒಂದು ಆ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತರ್ತಿದಾರಂತೆ. ಸೊ ಡೈರೆಕ್ಟ್ ಆಗಿ ಮ್ಯಾಟ್ರಿಗೆ ಬರ್ತೀನಿ. ನಿಮಗೆ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆಯುತ್ತಿದ್ದಂತವ್ರಿಗೆ ಅಥವಾ ನೀವು ಹಣವನ್ನ ಪಡಿಬೇಕಾದ್ರೆ ಈ ಒಂದು ಎರಡು ಹೊಸ ರೂಲ್ಸ್ ಗಳನ್ನ ತಿಳ್ಕೊಳ್ಳೇಬೇಕು. ಮೊದಲನೇ ಒಂದು ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಈ ಬಾರಿ ಏನಿದೆ ಆರನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅನ್ನೋರು ಹಾಗೂ ಮೂರನೇ ಕಂತಿನ ಹಣ, ನಾಲ್ಕನೇ ಕಂತಿನ ಹಣ, ಐದನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ತಪ್ಪದೆ ನೀವು ಇ ಕೆ ವೈ ಸಿ ಅನ್ನ ಕಡ್ಡಾಯವಾಗಿ ಮಾಡ್ಲೇಬೇಕಂತೆ. ಹೌದು ಸ್ನೇಹಿತರೆ, ಬಹಳಷ್ಟು ಮಂದಿಗೆ ಇದನ್ನ ಬಹಳಷ್ಟು ದಿನಗಳಿಂದ ಕೂಡ ಹೇಳ್ತಾ ಇದ್ದಾರೆ, ಇ ಕೆ ವೈ ಸಿ ಅನ್ನ ಮಾಡಿಸಿ, ಇ ಕೆ ವೈ ಸಿ ಅನ್ನ ಮಾಡಿಸಿ, ಇಲ್ಲಾಂದ್ರೆ ಆರನೇ ಕಂತಿನ ಹಣ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇ ಕೆ ವೈ ಸಿ ಅನ್ನ ಮಾಡೋದಕ್ಕೆ ಯಾವುದೇ ರೀತಿ ಕೊನೆ ಡೇಟ್ ಅನ್ನ ಕೊಟ್ಟಿಲ್ಲ. ಇ ಕೆ ವೈ ಸಿ ಅನ್ನ ಮಾಡ್ಬೋದು. ಇ ಕೆ ವೈ ಸಿ ಅನ್ನ ಎರಡು ರೀತಿಯಲ್ಲಿ ನೀವು ಮಾಡಿಸ್ಬೋದು. ಒಂದು, ನೀವು ಎಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿರ್ತಾರ ಅಲ್ಲಿ ಹೋಗಿ ನಿಮ್ಮ ಇ ಕೆ ವೈ ಸಿ ಅನ್ನ ಮಾಡಬಹುದು. ಅಂದ್ರೆ ಅಕ್ನಾಲಜ್ಮೆಂಟ್ ಕಾಪಿಯನ್ನ ತೆಗೆದುಕೊಂಡು ಹೋಗಿ bank passbook, Aadhaar card, ration card ಇವುಗಳನ್ನ ಜೊತೆಗೆ ಸುಮ್ನೆ ಇಟ್ಕೊಂಡು ಹೋಗಿ ಅಲ್ಲಿ ನೀವು ಇ ಕೆ ವೈ ಸಿ ಅನ್ನ ಮಾಡ್ಬೋದು. ಅಲ್ಲಿ ಆಗಿಲ್ಲಪ್ಪ ಅಂತಂದ್ರೆ ಬ್ಯಾಂಕಿಗೆ ಹೋಗ್ಬೇಕಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತಾರಲ್ಲ ಆ ಬ್ಯಾಂಕಿಗೆ ಹೋಗಿ ಇ ಕೆ ವೈ ಸಿ ಅನ್ನ ಮಾಡಿ ಅಂತ ಹೇಳಿದ್ರೆ ಅವ್ರು ಊಟ ಮಾಡ್ತಾರೆ. ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡ್ ಎರಡನ್ನು ತೆಗೆದುಕೊಂಡು ಹೋಗಿರ್ಬೇಕು. ಈ ರೀತಿಗೆ ಎರಡು ಪ್ಲೇಸ್ ಗಳಲ್ಲಿ ನೀವು ಇ ಕೆ ವೈ ಸಿ ಅನ್ನ ಮಾಡ್ಕೊಳ್ಬಹುದು. ಇನ್ನು ಒಂದು ಹೊಸ ರೂಲ್ಸ್ ಏನಪ್ಪಾ ಅಂತಂದ್ರೆ, ಈಗ ಯಾರು ಬಹಳಷ್ಟು ಮಂದಿ ಜನ ಪೇಚಾಡ್ತಾ ಇದ್ದಾರೆ, ಸರ್ ನಮ್ಗೆ ಆರನೇ ಕಂತಿನ ಹಣ ಬಂದಿಲ್ಲ, ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ರೆ, ಬಹಳಷ್ಟು ಮಂದಿಗೆ ನಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ, ಏನ್ ಪ್ರಾಬ್ಲಮ್ ಅಂತ ಕೇಳ್ತಾ ಇದ್ರಲ್ಲ, ಸೊ ಅಂತವ್ರಿಗೆ ಈ ಒಂದು ಹೊಸ ರೂಲ್ಸ್ ಜಾರಿ. ಜೊತೆಗೆ ಇನ್ನು ಮೂರನೇ ಕಂತು, ಎರಡನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತಿನ ಹಣ ಬಂದಿಲ್ಲ ಅಂತ ಪೇಚಾಡ್ತಾ ಇದ್ರಲ್ಲ, ಸೊ ಮತ್ತೊಂದು ಬಾರಿ ನೀವು ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇಲ್ಲಪ್ಪ, ನಾವು ಏನ್ ಮಾಡಿದ್ರು ಹಣ ಬರ್ತಾ ಇಲ್ಲ ಅಂದ್ರೆ ನೀವು ಮತ್ತೊಂದು ಬಾರಿ ಅರ್ಜಿಯನ್ನ ಸಲ್ಲಿಸಬಹುದಂತೆ. ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ ಫ್ರೆಶ್ ಆಗಿ ಮತ್ತೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಕ್ಕೆ ಶುರು ಆಗುತ್ತೆ. ಹಾಗಾದ್ರೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಿಮ್ಮ ಗ್ರಾಮವನ್ನ ಆ, ಕರ್ನಾಟಕವನ್ನು, ಬೆಂಗಳೂರನ್ನು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ನೀವು ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು.